ಯೋವ ಇಲ್ಲಿ ಕೂತಿದ್ಯಲ್ಲ, ಯಾಕೆ ದೊಡವ? ಅಲ್ಲಿ ನಿನ್ ಗಂಡ ಒಬ್ರೇ ಇದ್ದಾರೇನೋ, ಬೇಜಾರಾಕಿಲ್ವಾ ಅವ್ರಿಗೆ? ಯಾರು ಬೇಕೋ ಬೇಡವೋ ಊಟ ಗೀಟ ಹಾಕೊಡೋಗಿ ನಸಿ ಊಟ ಮಾಡ್ಲಿ. ಏ ಬೇಡ ಬಿಡು, ಮಾಡಿದ್ರಲ್ಲ ಮತ್ತೆ ಊಟ ಮಾಡಾರ? ಮಾಡಕ್ಕಿಲ್ಲ ಅವರು, ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಆಯ್ತು, ಇನ್ನು ನಮ್ಮ ಜೊತೆ ಹೆಂಗೆ ಕೂತ್ಕೊಬಿಟ್ರೆ ಏನಾರು ಅನ್ಕೊಳಕಿಲ್ವಾ? ಏನು ಬೇಕು ಬೇಡ ಅಂತ ಕೇಳೋಗು. ಅನ್ಕಂತ ಹೋಗವ, ಏನಾರು ತಿನ್ನಕ್ಕೆ ಕುಡಿಯೋಕೆ ನೀರು ಗೀರು ಮಡಗಿದ್ಯಾ ರೂಮಲ್ಲಿ? ಹ್ಞೂ, ಇಟ್ಟಿದ್ದೀನಿ ನೀರ. ಮೇಲೆ ಬೇಜಾರಾಯ್ತದೆ, ರೂಮಲ್ಲಿ ಟಿವಿನೂ ಇಲ್ಲ, ಹಾಲಲ್ಲಿ ಎಲ್ಲರೂ ಇವಿ ಬಂದು ಕುತ್ಕೊಂಡು ನೋಡಕ್ಕಿಲ್ಲ ಪಾಪ, ನಾಚ್ಕೋತಾರೆ. ಎಲ್ಲರೂ ಹೋಗಿರಿ ಆಚೆಗೆ. ನೀನು ಯಾವಾಗಲೂ ಹೋಗ್ತಿದ್ದಲ್ಲ ದೇವಸ್ಥಾನಕ್ಕೆ, ಕರ್ಕೋಗಿದ್ ಬರುವೆ. ಅವ್ರಿಗೂ ಮನೆಯೊಳಗೆ ರೂಮಲ್ಲೇ ಇದ್ದಿದ್ದು ಬೇಜಾರಾಕಿಲ್ವಾ? ಹಂಗೆ ಏನಿಲ್ಲ ಕಣ್, ಸುಮ್ಮನಿರತ್ತೆ. ನೋಡು ಮಂತೆ ಅವ್ರು ಏನಾರು ಅನ್ಕೊಳಕಿಲ್ವಾ ನೋಡು, ಅವ್ರ ಮನೆಯವ್ರ ಜೊತೆ ಹೋಗಿ ಕೂತಾಳೆ ಒಬ್ಳೆ ನಾನು ಅಂತ. ಹಂಗೆ ಏನೋ ಅನ್ಕೊಳಕಿಲ್ಲ ಕಣ್ ದೊಡವ, ಸುಮ್ಮನಿರು ನೀನು. ಈಗ ತಾನೇ ಹೋಗಿ ಕೇಳಿದೆ ಏನಾರು ಬೇಕಾ ಅಂತ, ಏನಿಲ್ಲ ಅಂತಂದ್ರು. ಏನಾರು ಬೇಕು ಅಂದ್ರೆ ಕೇಳ್ತಾರೆ, ಫೋನ್ ಮಾಡ್ತಾರೆ, ಸುಮ್ಮನಿರು. ಹ್ಞೂ ಅದಕ್ಕೆ ಮತ್ತೆ ನೋಡ್ಕೊ ಚೆನ್ನಾಗಿ, ಏನಾರು ಬೇಜಾರು ಮಾಡ್ಕೊಬಿಟ್ಟರು ಅಷ್ಟೇ, ಇನ್ನೇನಿಲ್ಲ. ಏನಿಲ್ಲಕ್ಕ ಸುಮ್ಮನಿರು ನೀನು. ತುಂಬ ಒಳ್ಳೆಯವ್ರು, ಹಂಗೆಲ್ಲ ಏನು ಇದು ಮಾಡೋಕ್ಕಿಲ್ಲ. ಹ್ಞೂ ಮತ್ತೆ ಒಳ್ಳೆ ಜನನೇ ಎಲ್ರೂ. ಗಂಡ, ನಿಮ್ಮ ಅತ್ತೆ, ನಿಮ್ಮ ಮಾವ, ನಿಮ್ಮ ಬಾವ, ನಿಮ್ಮ ಆರ್ಗಿತಿ ನೋಡಿದ್ನಲ್ಲ ನಾನು, ಎಲ್ಲರೂ ಭಾರಿ ಒಳ್ಳೆಯವರು. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಲ್ವಾ, ನಿನ್ನೂ ಚೆನ್ನಾಗಿ ನೋಡ್ಕೋತಾರೆ ಅಲ್ವಾ? ಅಯ್ಯೋ ಹಂಗೆ ಕೇಳ್ತೀಯಲ್ಲ ಅದಕ್ಕೆ ನೀನು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾವಳನ್ನ. ಹೆಂಗೋವ ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು, ಇನ್ನೇನು ಬೇಕು ಹೇಳು. ನನ್ನ ತಂಗಿ ಅಂತೂ ನಿನ್ನ ಮದುವೆ ನೋಡ್ನಿಲ್ಲ, ನಾನಾರು ಈಗ ನೆಮ್ಮದಿಯಾಗಿ ಕಣ್ಣು ಮುಚ್ತೀನಿ. ಹಂಗನ ಒಂದು ಮಗಳು ಒಳ್ಳೆ ಮನೆಗೆ ಸೇರಿದ್ಲು ಅಂತ. ಇನ್ನೇನವ, ಎಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ರು ಅಲ್ವಾ? ಹ್ಞೂ ಎಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ, ಏನಿಲ್ಲ, ಏನು ಬೇಜಾರಿಲ್ಲ. ನಮ್ಮ ವಾರ್ಗಿತಿ ಅವರು ಅಷ್ಟೇ ಕಂದೊಡವ, ಸ್ವಂತ ಅಕ್ಕಂತಾರ ಅವ್ರೆ. ಹಂಗಂತೂ ಭಾರಿ ಖುಷಿ ಆಯ್ತು ಅವ್ರು ನೋಡಿ. ಬರೀ ವಾರ್ಗಿತಿ ಎಲ್ಲ ಸ್ವಂತ ಅಕ್ಕಂತಾರ ಇರ್ತಾರೆ. ಏನೇ ಬೇಕು ಅಂದ್ರೆ ಒಂದು ಐದು ನಿಮಿಷ ಸುಮ್ಮನೆ ಕೂತ್ಕೊಂಡ್ರೆ ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಚೆನ್ನಾಗಿ ನೋಡ್ಕೋತಾರೆ. ಒಟ್ನಲ್ಲಿ ಏನು ತೊಂದರೆ ಇಲ್ಲ. ನೀನು ಮಾತ್ರ ಅರಮನೆ ಅರಮನೆ ಇದ್ದಂಗದೆ. ಮನೆ ಕೆಲಸದವರೆಲ್ಲ ಅವ್ರೆ ಅಲ್ವಾ? ಹ್ಞೂ ಮನೆ ಕೆಲಸ ಎಲ್ಲ ಮಾಡ್ತಾರೆ. ಅಡುಗೆ ಒಂದು ನಾನು ನಮ್ಮ ಅಕ್ಕ ಸೇರಿ ಮಾಡ್ಕೋತೀವಿ. ನೀನು ಅಷ್ಟು ದೊಡ್ಡ ಮನೆಗೆ ಕೆಲಸದವ್ರು ಬೇಡವಾ? ಅದೇ ಮತ್ತೆ ಅಡುಗೆ ಒಂದು ನೀವೇ ಮಾಡ್ತೀರಿ? ಹ್ಞೂ ನಾವೇ ಮಾಡೋದು, ಇನ್ನೇನು ಅದ್ನಾರು ಮಾಡಬೇಡ್ವಾ? ನನಗಂತೂ ಕೆಲಸ ಮಾಡದೆ ಸುಮ್ಮನೆ ಇರೋಕ್ಕೆ ಆಯ್ಕಿಲ್ಲ. ಆದರೆ ಅಲ್ಲಿ ಏನು ಕೆಲಸನೇ ಇಲ್ಲ. ನನಗೆ ಸುಮ್ಮನೆ ಇದ್ದು ಇದ್ದು ಬೇಜಾರಾಯ್ತದೆ. ಹಂಗ ಅವ್ರ ಮನೇಲೆಲ್ಲ ಹೆಂಗಿರ್ತಾರೆ ಹಂಗೆ ಅಡ್ಜಸ್ಟ್ ಮಾಡ್ಕೊ ಹೋಗವ. ಹ್ಞೂ ಸರಿ ದೊಡವ ಆಯ್ತು. ಅಣ್ಣ ಏನಾರು ಫೋನ್ ಮಾಡಿದ್ನಾ? ಇಲ್ಲ ಮಾಡಿಲ್ಲ, ನಾನು ಆಗಲೇ ಬಂದ್ನಲ್ಲ, ಆಗೊಂದು ಎರಡು ಮೂರು ದಿನ ಮಾಡ್ದ. ಯಾವಾಗ ಬಂದ್ಯಾವ ಯಾವಾಗ ಬಂದ್ಯಾವ ಅಂತ. ನನ್ನ ಮದುವೆ ಕರ್ನೇರೆಲ್ಲ ಮುಗಿಯಕಂಟ ಬರೋಕಿಲ್ಲಕಲ್ಲ, ಆಮೇಲೆ ಬರ್ತೀನಿ ಅಂದ. ನಾನು ಹಂಗಂದೆ. ಹಂಗಂದಿದ್ಕೆ ಸರಿ ಬಿಡು ಆಯ್ತು ಅಂದ್ಬಿಟ್ಟು ಫೋನ್ ಕಟ್ ಮಾಡ್ದೆ. ಹೋಯ್ತೀನಿ ನೀನು ಹೋದ್ಮೇಲೆ ನಾನು ಹೋಯ್ತೀನಿ, ಏನು ಮಾಡೋಣ. ಹೆಂಗೋ ಕಣ್ ತುಂಬ ಎಲ್ಲ ನೋಡ್ಕೊಂಡೆ ಸಮಾಧಾನ ಆಯ್ತವ. ಇನ್ಮೇಲೆ ಏನಿಲ್ಲ, ಹೆಂಗೋ ಮಾಡ್ಕೊ ಹೋಯ್ತೀನಿ. ಇರು ಇನ್ನೊಸಿ ದಿನ. ಹ್ಞೂ ಇನ್ನೂ ಎಷ್ಟು ದಿನ ಇದ್ಯಾ? ಯಾರೇ ಹೊಸಿ ದಿನ ಆಯ್ತಾ ಬಂದು. ನೀನು ಕರೆಯೋದು ಕಳ್ಸೋದು ಮುಗೀತು, ಇನ್ನೇನು ಹೋದ್ರೆ ಆಯ್ತಲ್ಲ ಇನ್ನೇನು. ಯಾವಾಗ್ಲಾರು ಇಲ್ಲಿಗೆ ಬತ್ತೀಯಲ್ಲ, ಇಲ್ಲ ನಿಮ್ಮ ಅತ್ತೆ ನಿಮ್ಮ ಊರಿಗೆ ಬರ್ತದಲ್ಲ, ಹಾಗೇನಾರು ಹೇಳಿದ್ರೆ ಬರ್ತೀನಿ ಬಿಡು. ಹ್ಞೂ ಸರಿ ಆಯ್ತು, ಜೋಪಾನಾಗ ಹೋಗು. ಹೋಗಿದ್ದಾನೋ ಅಣ್ಣ? ಯಾಕೆ ಹೋದನೋ ಹಾಕು, ನಾನು ಹೋಯ್ತೀನಿ ಬಿಡು, ಹೋಗಿ ಬಿಟ್ಬಿಟ್ಟು ಬರ್ತೀನಿ ಹೇಳ್ಬಿಟ್ಟು. ನೀವು ಓದಿರತೆ? ಅಯ್ಯೋ ಬುಡಿ ಹೋಯ್ತದಂತೆ. ಇಲ್ಲ ಕಣ್ ಸುಮ್ಮನಿರಿ ಇಷ್ಟು ದಿನ ಅದೇ ಮಗ ಸೊಸೆ ಬೇರೆ ಸರಿ ಇಲ್ಲ ಅಂತೀರಿ. ಹೋಗಿ ನಾನೇ ಹೇಳ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಂತೆ. ಹ್ಞೂ ಸರಿ, ನಿನ್ನ ಗಂಡ ಕಾಫಿ ಗಿಪಿ ಕುಡಿತದೆ ಅಲ್ವಾ? ಇಲ್ಲ ಕನ್ನತ್ತೆ, ಅವ್ರು ಏನು ಕುಡಿಕಿಲ್ಲ, ಕಾಫಿ ಟೀ ಹಾಲು ಏನು ಕುಡಿಕಿಲ್ಲ. ಹಾಲು ಕುಡಿಬೋದೇನೋ, ಕಾಫಿ ಟೀ ಎಲ್ಲ ಕುಡಿಕಿಲ್ಲ. ಓ ತಡಿ ಆಯ್ತು, ಅಲ್ಲೇ ಮಡಿಕೊಟ್ಟ ನಂಗಾರೆ. ಏ ಬೇಡ ಬೇಡ, ಇಷ್ಟೊತ್ತಲ್ಲೆಲ್ಲ ಕುಡಿಕಿಲ್ಲ, ರಾತ್ರಿ ಊಟ ಅಂದ್ಮೇಲೆ ಮಲಿಕೊಳ್ಳುವಾಗ ಕುಡಿತಾರೆ ಅಷ್ಟೇ. ಓ ಬೇಡವಾ ಹಂಗಾರೆ ಈಗ? ಬೇಡಕನ್ ಸುಮ್ಮನಿರಿ ಈಗ ಎಂಥದ್ದು. ಸರಿಯವ, ಚಿಕನ್ನು ಮಟನ್ ಎಲ್ಲ ತಿಂತದೆ ಅಲ್ವಾ? ತಿಂತದೆ ಯಾಕತೆ?
ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದ ಅಂತ. ಅಯ್ಯೋ ಅತ್ತೆ, ನೀವು ಯಾಕಷ್ಟು ತಲೆ ಕೆಡ್ಸ್ಕೊಂಡಿರಿ, ಏನೋ ಇರೋದು ಮಾಡಿ. ಹಂಗೆ ಏನಿಲ್ಲ ಕತೆ, ಈಗ ಬೀಗರ ಊಟದಲ್ಲಿ ಅಷ್ಟೊಂದು ತಿಂದಿಲ್ವಾ, ಹಂಗೆಲ್ಲ ಆಸೆ ಮಾಡಿಕ್ಕಿಲ್ಲ ಕತೆ, ಸುಮ್ಮನೆ ಇರಿ ನೀವು. ಯಾಕೆ ತರಕಾರಿ ಗಿರ್ಕಾರಿ ಸಾರು ಮಾಡಿ. ಏ, ನೀನು ಚೆನ್ನಾಗಿ ಹೇಳ್ತಿ ಕಂದ್ಬಿಡು, ಮಾಡೋ ಕರ್ತವ್ಯ ಮಾಡ್ಬೇಕು ತಾನೆ. ಮಾವ ಮಟನ್ ತಂದು ಕೊಟ್ಟದೆ, ಸಾರು ಮಾಡಿಲ್ಲ, ಅವ್ರಿಗೆ ಏನಿಷ್ಟ ಕೇಳ್ಬಿಟ್ಟು ಮಾಡ್ಕೊಡಿ, ಚಿಕನ್ ತತ್ತೀನಿ ಅನ್ಕೊ ಹೋಯ್ತು. ಏನು ಮಾಡೋಣ, ಸಾರು ಮಾಡೋಣ ಇಲ್ಲ ಬಿರಿಯಾನಿ ಗಿರಿಯಾನಿ ಮಾಡೋಣ? ಏನಿಷ್ಟ ಅವ್ರಿಗೆ? ಏನಿಷ್ಟ ಅಂತ ನಂಗೂ ಗೊತ್ತಿಲ್ಲ ಅತ್ತೆ. ಅಯ್ಯೋ ತಿಳ್ಕೊಬೇಡ್ವಾ ಕವಿತಾ ನೀನು? ಅಯ್ಯೋ ಅದೆಲ್ಲ ಏನು ಬೇಡ, ಅಚ್ಚುಕಟ್ಟಾಗಿ ಸಾರು ಮಾಡಿಬಿಟ್ಟು ಚಿಕನ್ ತಂದರೆ ಫ್ರೈ ಗೀ ಮಾಡು. ಹ್ಞೂ ಆಯಿತು ಬಿಡಿ, ಹಂಗೆ ಮಾಡ್ತೀನಿ. ಸರಿ ಅತ್ತೆ ನಡೀರಿ, ನಾನು ಮಾಡ್ತೀನಿ. ಈಗ ಏನು ಮಾಡಿ ಸುಮ್ ಕೂತ್ಕೋ, ಇನ್ಮೇಲೆ ಈ ಮನೆಗೆ ಬಂದ್ಮೇಲೆ ನೀನು ಏನು ಮಾಡಬೇಡ, ಆರಾಮಾಗಿರು. ಇಷ್ಟು ದಿನ ಮಾಡಿ ಸಾಕು. ಯಾಕತೆ ಹಂಗಾರ ನನ್ನ ನಂಟ್ರು ಮಾಡ್ಬಿಟ್ರಾ, ದೂರದೋಳ್ ಮಾಡ್ಬಿಟ್ರ ನನ್ನ ಏನು ಮಾಡಬೇಡ ಅಂತ ಅಲೆ. ಅಯ್ಯವ ಹಂಗನ್ಕಬೇಡ ಇಟ್ಕೊಡಲಿ, ಹಂಗೆಲ್ಲ ಈಗ ತಾನೇ ಹೊಸ್ದಾಗಿ ಮದುವೆ ಆಗಿದೆ, ಸುಮ್ಮನೆ ಇರು. ಯಾಕೆ ಚೆನ್ನಾಗಿರೋ ಸೀರೆ ಉಟ್ಟಿದಿ, ಏನು ಮಾಡ್ಬೇಡ, ನಾವು ಮಾಡ್ಕೋತೀವಂತೆ, ಇಷ್ಟು ಚೆನ್ನಾಗಿವಿ ಮನೇಲಿ, ಸೋನಾನು ಅಡುಗೆ ಮಾಡ್ತಾಳೆ, ಎಲ್ಲ ಇದು ಮಾಡ್ಕೊಳ್ತೀವಂತೆ, ಸುಮ್ ಕೂತ್ಕೊ ನೀನು. ಹೋಗು, ನಿನ್ ಗಂಡ ಏನಾರು ಬೇಕಾ ಕೇಳೋಗು, ಅಷ್ಟೊತ್ತಿಂದ ಇಲ್ಲೇ ಕೂತಿದ್ದಿ. ಅವನಿಗೆ ಹೇಳ್ತೀನಿ ಅಡುಗೆ ಮಾಡೋಕ್ಕೆ. ಅಜ್ಜಿ ಎಲ್ಲತ್ತೆ ಕಾಣ್ತಾನೆ ಇಲ್ವಲ್ಲ? ಅವ್ವ ಊರ್ಗೋದ್ಲು. ವಾ ಯಾಕೆ? ಅಯ್ಯೋ ಅದೇನೋ ಕೆಲಸ ಇದ್ದದಂತೆ ಸಿ ಬ್ಯಾಂಕ್ನವರು ಫೋನ್ ಮಾಡಿದ್ರಂತೆ ಯಾವುದೋ ದುಡ್ಡಿಗೆ, ಅದಕ್ಕೆ ಅರ್ಜೆಂಟಾಗಿ ಅಪ್ಡೇಟ್ ಕೊಡಬೇಕು, ವಾಪಸ್ ಬರ್ತೀನಿ ಅಂದ್ಬಿಟ್ಟು ಹೋದ್ಲು. ಆ ಥರ ಅಷ್ಟೊತ್ತಿಗೆ ಬರ್ತಾಳೆ ಸಂಜೆ ಹೊತ್ತಿಗೆ. ಹ್ಞೂ ಸರಿ ಸರಿ ಅತ್ತೆ ಆಯಿತು. ಸರಿ ಹೋಗವ, ಅದೇನು ನೋಡೋಗು, ಇನ್ನೇನು ಅಡುಗೆ ಮಾಡಿಸ್ಬಿಡ್ತೀನಿ, ಊಟಿಗೆ ಕೊಡುವೆ. ಹ್ಞೂ ಆಯಿತು ಅತ್ತೆ. ಛೇ, ನಮ್ಮ ಅತ್ತಿ ಯಾಕಂಗೆ ಆಡ್ತಾರ? ನನ್ ಕಂಡ್ರೆ ಆಗೋಲ್ದು ಅವ್ರಿಗೆ. ಎಲ್ರೂ ಅಷ್ಟು ಆರಾಮಾಗಿ ಕೂತ್ ಮಾತಾಡ್ತಾರ, ನಾನು ಮಾತ್ರ ಇಲ್ಲಿ ಅಡುಗೆ ಮಾಡಬೇಕು, ಯಾರು ಬಂದು ಹೆಲ್ಪ್ ಮಾಡುವಲ್ರು. ದುರ್ಗಾದೇವಿ, ನಂಗಂತೂ ಸಾಕಾಗೋಗೈತೆ ಈ ಮದುವೆ ಕೆಲಸದಲ್ಲಿ. ಎಲ್ಲರೂ ಒಂಥರ, ನಮ್ಮ ಮಾವ ಹಂಗಿಲ್ಲ, ನಮ್ಮ ಅತ್ತಿ ಮಾತ್ರ ನಂಗೆ ಭಾಳ ಟಾರ್ಚರ್ ಕೊಡ್ತಾರ. ಯಾಕ ನನ್ ಕಂಡ್ರೆ ಇಷ್ಟ ಇಲ್ಲ ಅನ್ಸುತ್ತ ಅವ್ರ್ಗ. ನಾ ಏನು ಮಾಡಿದ್ನಿ ಅವ್ರ್ಗ? ಓ, ಅವ್ರಿಗೆ ಇಷ್ಟವಿಲ್ಲದ ಲಗ್ನ ಆದ್ನಲ್ಲ, ಅದಕ್ಕ ನನ್ ಕಂಡ್ರೆ ಆಗೋಲ್ದು ಅನ್ಸುತ್ತ. ಸೋನಾ? ಹಾ ಅತ್ತಿ, ಹೇಳಿ. ಏನು ಹೇಳೋದು, ಒಂದು ಟೀ ಸರಿಯಾಗಿ ಮಾಡಕ್ ಬರಲ್ವಾ ನಿನಗೆ? ಕವಿತನ್ ಗಂಡಂಗೆ ಹೆಂಗ್ ಟೀ ಮಾಡ್ಕೊಟಾರ? ಮೊದ್ಲೇ ಅವ್ರು ಹೆಂಗೆ ಹೆಂಗೆಲ್ಲ ಇದ್ದವರು, ಮನೇಲಿ ಎಷ್ಟು ಚೆನ್ನಾಗಿ ಕುಡಿತಾರ ಗೊತ್ತಾ? ಒಂದು ಟೀ ಕರೆಕ್ಟಾಗಿ ಮಾಡಕ್ ಬರಲ್ವಾ ನಿನಗೆ? ಚೆನ್ನಾಗೇ ಇತ್ತಲ್ರಿ ಚಾ, ನಾನು ಕುಡ್ದ್ನಲ್ಲ. ಏನ್ ಚೆನ್ನಾಗಿತ್ತು? ಮನೇಲಿ ನಾನು ಹಂಗೆ ಮಾಡ್ಕೊಂಡು ಕುಡಿತೀರಾ? ಟೀ ಮಾಡ್ದಕ್ ಬರಕಿವ ನಿನಗೆ? ಶುಂಠಿ ಏಲಕ್ಕಿ ಎಲ್ಲ ಹಾಕ್ಬೇಕು ತಾನೆ? ಓ ಅದೆಲ್ಲ ಹಾಕಿಲ್ರಿ, ಅದು ಹಾಕ್ತಿರ್ಲಿಲ್ಲ ನಾವು, ಅದಕ್ಕೆ ಮರ್ತೀನ್ರಿ, ತಪ್ಪಾತ್ರಿ ಬಿಡಿ. ಇನ್ಮೇಲೆ ಚಾಗೆ ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಮಾಡ್ತೀನಿ ರೀ. ಹ್ಞೂ ಸರಿ ಸರಿ, ಜಾಸ್ತಿ ನೀರು ಹಾಕ್ಬೇಡ, ಬಿಸಿನೀರು ಕುಡ್ದಂಗೆ ಆಯ್ತಿತ್ತು ಟೀ ಕುಲನ ಅದು. ನಮ್ಮ ಮಟನ್ ಸಾರು ಚಿಕನ್ ಫ್ರೈ ಎಲ್ಲ ಅದು ಹೆಂಗೆ ಮಾಡ್ತೀಯೋ, ನೀನು ಮಾಡಂಗೆ ಮಾಡಬೇಡ, ನಾನು ಹೆಂಗೆ ಹೇಳ್ತೀನಿ ಹಂಗೆ ಮಾಡು, ಸರಿಯಾ? ಹಾಂ ಆತ್ರಿ ಅತ್ತೆ. ಮಸಾಲಾಗ ಏನೇನು ಹಾಕ್ಬೇಕು ಎಲ್ಲ ನಾನು ಹೇಳ್ತೀನಿ, ಚೆನ್ನಾಗಿ ಮಾಡು. ಅಡುಗೆನೂ ಮಾಡಕ್ಕೆ ಬರಲ್ಲ ನಿನ್ ಕಲ, ಅಡುಗೆನೂ ಕಲ್ತಿಲ್ವಾ? ಹೆಂಗೆ ಮಾಡ್ಕೊಂಡು ತಿಂತಿದ್ರಿ ನಿಮ್ಮ ಮನೇಲಿ ನೀವು? ಈರುಳ್ಳಿ, ಸಾಂಬಾರು ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಬಿಡ್ಸ್ಕೊ ಫಸ್ಟು, ಎಲ್ಲನೂ ಒಟ್ಟಿಗೆ ರೆಡಿ ಮಾಡ್ಕೊಂಡು ಆಮೇಲೆ ಒಗ್ಗರಣೆ ಹಾಕು. ಫಸ್ಟು ಮಟನ್ ಕೂಗಿಸ್ಬಿಡು, ಒಂಚೂರು ಎಣ್ಣೆ, ಈರುಳ್ಳಿ, ಅರಿಶಿನ, ಉಪ್ಪು ಹಾಕಿ ಚೆನ್ನಾಗಿ ಕೂಗಿಸ್ಬಿಟ್ಟು ಆಮೇಲೆ ಮಸಾಲೆ ಆಡ್ಸೋ ರುಬ್ಬಕ್ಕೆ ಕಾಯಿ, ಕಡಲೆ, ಚಕ್ಕೆ, ಲವಂಗ, ಹಸಿಮೆಣ್ಸಿಕಾಯಿ ಒಂದು ಎರಡು ಹಾಕು, ಜಾಸ್ತಿ ಹಾಕ್ಬೇಡ. ಬತ್ತೀನಿ ನಾನು ಬೇಕಾದ್ರೆ ಅಳತೆ ಹೇಳ್ಕೊಡ್ತೀನಿ. ಈಗ ಮಟನ್ ಕೂಗ್ಸು, ನಾಲ್ಕು ತೊಳಿ ಒಂದು ನಾಲ್ಕೈದು ಸರಿ ಅನ್ನ ಉಡುಡಿ ಹಂಗೆ ಮಾಡು. ರಾತ್ರಿ ಅನ್ನ ಎಲ್ಲ ತೊಪ್ಪೆ ಹಂಗೆ ಮಾಡಿ ಮಡಗಿದೆ, ಅಷ್ಟೊಂದು ಬೇಯ್ಸರ? ಒಂಚೂರು ದಿಂಡಿದ್ದಂಗೆ ಬಸಿ, ಕುಕ್ಕರ್ಗೆ ಹಾಕ್ಬೇಡ. ಕುಕ್ಕರ್ಗೆ ಹಾಕಿದ್ರೆ ಅನ್ನ ಉಣ್ಣಕ್ಕೆ ಹಾಕಿಲ್ಲ ನಮಗೆ. ಆತ್ರಿ ಅತ್ತೆ. ರುಬ್ಬಕ್ಕೆ ಗಸಗಸೆ, ಗೋಡಂಬಿ ಎಲ್ಲನೂ ಹಾಕಿ ರುಬ್ಬೇಕು, ಅರ್ಥ ಆಯ್ತಾ?
ಹಾಂ ಹ್ಞೂ ಎಲ್ಲ ಬೇಗ ಬೇಗ ಮಾಡು. ಆಲೆ ಎಷ್ಟು ಹನ್ನೊಂದುವರೆ, ಒಂದು ಗಂಟೆ ಒಂದೂವರೆ ಅಷ್ಟರಲ್ಲೆಲ್ಲ ಅಡುಗೆ ಮಾಡಿ ಇಟ್ಬಿಡ್ಬೇಕು. ಚೆನ್ನಾಗಿ ನೋಡ್ಕೋಬೇಕು ಅವ್ರು ಇರೋ ಗಂಟ ಸರಿಯಾ? ನಾವು ನಾವು ಹೆಂಗೆ ಹೆಂಗೋ ಅಡುಗೆ ಮಾಡ್ಕೊಂಡ್ರು ಆಯ್ತದೆ. ಅವ್ರಿಗೆ ಅರವಸಿ ಚೆನ್ನಾಗಿ ಮಾಡು, ನಾನು ಹೇಳ್ಕೊಟ್ಟಂಗೆ ಮಾಡು. ಹ್ಞೂ ರೀ ಅತ್ತೆ, ಆಯ್ತು. ಮತ್ತೆ ಮತ್ತೆ ಇನ್ನೇನು, ಚಿಕನು ನಿಮ್ಮ ಮಾವ ತರಲಿ ಇರು ಫಸ್ಟು. ಎಲ್ಲೂ ಸಿಗ್ನಿಲ್ಲ, ಬೇರೆ ಕಡೆಗೆ ಹೋಗೋ ತರಕ್ಕೆ. ಆಮೇಲೆ ಸಿಗ್ನಿಲ್ಲ ಅಂದ್ರೆ ಏನು ಮಾಡೋದು? ಅದು ತರಲಿ, ಆಮೇಲೆ ಅದಕ್ಕೆ ಏನು ಬೇಕು ನಾನು ಮಾಡ್ಕೊಡ್ತೀನಿ. ಅದೇನು ಬೈಲರ್ ಕೋಳಿ ಬೇಗ ಬೇಕಾಗ್ತದೆ, ಆಮೇಲೆ ಮಾಡೋಕ್ಕಾಯ್ತದೆ. ಫಸ್ಟಿಗೆ ಅನ್ನ ಸಾರು ಮಾಡು, ಅನ್ನಕ್ಕೆ ಇಟ್ಬಿಡು ಒಂದು ಕಡೆ, ಒಂದು ಕಡೆ ಕುಕ್ಕರಲ್ಲಿ ಮಟನ್ ಬೇಯಿಸ್ಬಿಡು. ಹಾಂ ಹಾಂ ಸರಿ ಸರಿ. ಬಿಸಿಲು ಕಲ್ಲಂಗಡಿ ಹಣ್ಣು ಐತೆ, ಚೆನ್ನಾಗಿ ಜ್ಯೂಸ್ ಮಾಡಿಕೊಡು ಎಲ್ಲರಿಗೂ. ಈಗ್ಲಾ? ಹ್ಞೂ ಈಗಲೇ. ಫಸ್ಟ್ ಜ್ಯೂಸ್ ಮಾಡಿ ಕೊಟ್ಬಿಡು, ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳಿವೆ. ಹ್ಞೂ ಆತ್ರಿ. ಸರಿ ಸರಿ, ಜ್ಯೂಸ್ ಮಾಡ್ಕೊ ತಕಬಾ ಎಲ್ಲರಿಗೂ. ಈ ಅತ್ತಿ ಹೆಂಗ್ ಮಾಡ್ತಾರ? ಇಷ್ಟೆಲ್ಲ ನಾವು ಒಬ್ಬಾಕಿನೇ ಮಾಡಬೇಕು. ಇವ್ರಿಗೊಂಚೂರು ಕರುಣೆನ ಇಲ್ಲ. ಸ್ವಲ್ಪ ಹೆಲ್ಪ್ ಮಾಡ್ಬಾರ್ದಾ? ಇಷ್ಟೆಲ್ಲ ಹಂಗ್ ಮಾಡ್ಬೇಡ ಹಿಂಗ್ ಮಾಡ್ಬೇಡ ಅಂತ ಹೇಳೋ ಬದಲು ಇವ್ರ ಮಾಡ್ಬೋದಲ್ಲ. ಒಬ್ರಾರು ಹೆಲ್ಪ್ಗೂ ಬರ್ತಿಲ್ಲ. ಜ್ಯೂಸು ಮಾಡ್ಕೊಟ್ಟು ಅಡುಗೆಗೂ ಸ್ವಲ್ಪನೂ ಹೆಲ್ಪ್ ಮಾಡಿದೆ, ಎಲ್ಲನೂ ನಾನೇ ಮಾಡ್ಬೇಕಾ? ಈ ಅತ್ತಿಗೆ ನಂಗೆ ಕಂಡ್ರೆ ಆಗಲ್ಲ ಅನ್ಸುತ್ತ, ಅದಕ್ಕ ಹಿಂಗೆಲ್ಲ ಆಡ್ತಾರ. ಹೆಲ್ಪ್ ಮಾಡಕ್ ಬರೋರ್ನು ಬಿಡಲ್ಲ, ಇವರು ಮಾಡ್ಕೊಡಂಗಿಲ್ಲ. ಒಬ್ಳಿ ಅಷ್ಟೆಲ್ಲ ಹೆಂಗ್ ಮಾಡ್ಲಿ? ಯಾಕೆ ಹೆಂಗ್ ಆಡ್ತಾರೋ ಈ ಅತ್ತಿ? ಎಲ್ಲ ಹೋಗ್ಲಿ, ಆಮೇಲೆ ಈ ಅತ್ತಿಗೆ ಮಾಡ್ತೀನಿ. ಜ್ಯೂಸ್ ಬೇರೆ ಮಾಡ್ಬೇಕಂತ ಇವರೇ ಮಾಡ್ಕೊಂಡ್ರಿಗಾಗಲ್ವೇನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.